ಒಂದು ವೇಳೆ ಪ್ರಕೃತಿ ತನ್ನ ನಿಜವಾದ ರೂಪವನ್ನ ತೋರಿಸಿದ್ರೆ ಈ ಭೂಮಂಡಲವೇ ನಡುಗುತ್ತೆ. ಇಂತಹ ಒಂದು ಘಟನೆಯೇ flight 571 ವಿಷಯದಲ್ಲಿ ನಡೆದಿದೆ. ಈ ವಿಮಾನ ಕೆಲವು ಸಾವಿರಾರು ಅಡಿಗಳಷ್ಟು ಎತ್ತರದಲ್ಲಿರುವ ಒಂದು ಮಂಜಿನ ಪರ್ವತದ ಮೇಲೆ ಕ್ರಾಶ್ ಲ್ಯಾಂಡ್ ಆಗುತ್ತೆ. ಈ ವಿಮಾನದ ಕ್ರಾಶ್ ನಲ್ಲಿ ಬದುಕುಳಿದ ಪ್ರಯಾಣಿಕರು ತಮ್ಮನ್ನ ತಾವು ಕಾಪಾಡಿಕೊಳ್ಳೋಕೆ ಅವರ ಹತ್ರ ಕೇವಲ ಒಂದೇ ಒಂದು ಆಪ್ಷನ್ ಇತ್ತು. ಅದೇ ಅವರ ಸ್ವಂತ ಕುಟುಂಬ ಸದಸ್ಯರನ್ನ ಮತ್ತು ಸ್ನೇಹಿತರ ಮಾಂಸವನ್ನ ತಿನ್ನೋದು. ಹೌದು, ಇದು flight 571 ವಿಮಾನದ ಕಥೆ. ಇದನ್ನ ನೀವು ಪ್ರಪಂಚದ ಅತಿದೊಡ್ಡ ಮಿರಾಕಲ್ ಅಂತಾದ್ರೂ ಅನ್ಕೊಳ್ಳಿ ಅಥವಾ ಮಾನವ ಇತಿಹಾಸದಲ್ಲೇ ಅತಿದೊಡ್ಡ ಕ್ರೂರತ್ವ ಅಂತಾದ್ರೂ ಅನ್ಕೊಳ್ಳಿ. ಆದ್ರೆ ಈ ಕಥೆಯನ್ನ ಕೇಳಿದ್ರೆ ಖಂಡಿತ ನಿಮ್ಮ ಎದೆಯಲ್ಲಿ ನಡುಕ ಶುರುವಾಗುವುದಂತೂ guarantee.
Survival fascinates people.
All of the passengers were given up for dead.
Todos los pasajeros del vuelo. Habían
It became known as the Miracle of the Andes.
ಈ ಹಾರ್ಟ್ ಬ್ರೇಕಿಂಗ್ ಕತೆ ಶುರುವಾಗುತ್ತೆ ಅಕ್ಟೋಬರ್ 12, 1972ರಂದು. ಸೌತ್ ಅಮೆರಿಕಾದ ಉರುಗ್ವೆ ದೇಶದಿಂದ ಒಂದು ಚಾರ್ಟೆಡ್ flight ಚಿಲಿ ದೇಶದ ರಾಜಧಾನಿಯಾಗಿರುವ ಸ್ಯಾಂಟಿಯಾಗೋಗೆ ಪ್ರಯಾಣಿಸುತ್ತೆ. ಈ ವಿಮಾನದಲ್ಲಿ ರಗ್ಬಿ ಪ್ಲೇಯರ್ಗಳು ಮತ್ತು ಅವರ ಮ್ಯಾಚ್ಗಳನ್ನ ನೋಡೋಕೆ ಹೋಗ್ತಾ ಇರುವ ಅವರ ಕುಟುಂಬ ಸದಸ್ಯರು ಮತ್ತು ಸ್ನೇಹಿತರು ಎಲ್ಲರೂ ಸೇರಿ ಟೋಟಲ್ 45 ಜನ ಪ್ಯಾಸೆಂಜರ್ಗಳಿದ್ದಾರೆ. ಇವರಲ್ಲಿ 9 ಜನ ಕ್ರೂ ಸ್ಟಾಫ್ಸ್ ಕೂಡ ಇದ್ದಾರೆ. ಈ flight 3 ತಾಸುಗಳಲ್ಲಿ ತನ್ನ ಡೆಸ್ಟಿನೇಷನ್ ಅನ್ನ ಸೇರ್ಬೇಕಾಗಿದೆ. ಆದ್ರೆ ಮಾರ್ಗ ಮಧ್ಯದಲ್ಲಿ ಈ flight ಆಂಡೀಸ್ ಪರ್ವತಗಳನ್ನ ದಾಟಬೇಕು. ಬಟ್ ದುರದೃಷ್ಟ ಏನು ಅಂದ್ರೆ ಪ್ರಯಾಣ ಶುರು ಮಾಡಿದ ಸ್ವಲ್ಪ ಹೊತ್ತಿಗೆ ವಾತಾವರಣ ಭಯಂಕರವಾಗಿ ಬದಲಾಗುತ್ತೆ. ಇದರಿಂದ ಆ flight ಅನ್ನ ಅರ್ಜೆಂಟೀನಾದ ಮೆಂಡೋಜಾ ಸಿಟಿಯಲ್ಲಿ ಲ್ಯಾಂಡ್ ಮಾಡ್ತಾರೆ. ಆ ರಾತ್ರಿ ಪೂರ್ತಿ ಆ flight ಅಲ್ಲೇ ಇರುತ್ತೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಅಂದ್ರೆ ಅಕ್ಟೋಬರ್ 13ರಂದು ಆ flight ಟೇಕ್ ಆಫ್ ಆಗೋಕೆ ಸಿದ್ಧವಾಗುತ್ತೆ. ಆದ್ರೆ ಈಗಲೂ ಕೂಡ ವಾತಾವರಣ ಅವರಿಗೆ ಅನುಕೂಲಕರವಾಗಿ ಇರಲ್ಲ. ಬಟ್ ಈ flight ಅನ್ನು ನಡೆಸ್ತಾ ಇರುವ ಪೈಲಟ್ ಈ ಮಾರ್ಗದ ಮೂಲಕ ಆಲ್ರೆಡಿ 29 ಬಾರಿ ವಿಮಾನವನ್ನ ನಡೆಸಿರ್ತಾನೆ. ಆದ್ರಿಂದ ಆಂಡೀಸ್ ಪರ್ವತಗಳನ್ನ ಹೇಗೆ ದಾಟಬೇಕು ಎಂಬುದು ಆತನಿಗೆ ಚೆನ್ನಾಗಿ ಗೊತ್ತು. ಇದರಿಂದ ಅಕ್ಟೋಬರ್ 13 2:18 flight ಅನ್ನ ಟೇಕ್ ಆಫ್ ಮಾಡ್ತಾನೆ. ಸೊ ಇಲ್ಲಿಂದ ಅವರ ಡೆಸ್ಟಿನೇಷನ್ ಸೇರಿಕೊಳ್ಳೋಕೆ ಕೇವಲ 1 ಗಂಟೆ ಮಾತ್ರವೇ ಇರುತ್ತೆ. ಸೊ ಈಗ ಈ ವಿಮಾನ 18,000 ಅಡಿಗಳಷ್ಟು ಎತ್ತರದಲ್ಲಿ ಹಾರ್ತಾ ಆಂಡೀಸ್ ಪರ್ವತಗಳನ್ನ ಒಂದೊಂದಾಗಿ ನಿಧಾನವಾಗಿ ದಾಟ್ತಾ ಮುಂದೆ ಹೋಗ್ತಾ ಇದೆ. ಆದ್ರೆ ಮುಂದೆ ಹೋಗ್ತಾ ಇದ್ದಂತೆ ವಾತಾವರಣ ಇನ್ನೂ ತೀವ್ರವಾಗಿ ಬದಲಾಗುತ್ತೆ. ಇದರಿಂದ ಆ ದಟ್ಟವಾದ ಮೋಡಗಳಲ್ಲಿ ಪೈಲಟ್ಗೆ ಏನೂ ಕಾಣಿಸೋದಿಲ್ಲ. ಸರಿಯಾಗಿ 1 ಗಂಟೆಯ ನಂತರ ಆಂಡೀಸ್ ಪರ್ವತಗಳನ್ನ ದಾಟಿದೀವಿ ಅಂತ ಅನ್ಸಿ ಸ್ಯಾಂಟಿಯಾಗೋದಲ್ಲಿರುವ ಏರ್ಪೋರ್ಟ್ ನಲ್ಲಿ ಲ್ಯಾಂಡಿಂಗ್ ಗೋಸ್ಕರ ATC ಅವರನ್ನ ಪರ್ಮಿಷನ್ ಕೇಳ್ತಾನೆ. ಆಗ ATC ಅವರು ನೀವು ಆಂಡೀಸ್ ಪರ್ವತಗಳನ್ನ ದಾಟಿದೀರಾ ಎಂದು ಕೇಳ್ತಾರೆ. ಸೊ ಇದಕ್ಕೆ ಪೈಲಟ್ ದಾಟಿದೀವಿ ಎಂದು ರಿಪ್ಲೈ ಕೊಡ್ತಾರೆ. ಇದರಿಂದ ATC landing ಗೆ ಪರ್ಮಿಷನ್ ಕೊಟ್ಟು flight ಅನ್ನ 11,500 ಅಡಿಗಳ ಆಲ್ಟಿಟ್ಯೂಡ್ ಗೆ ತಗೊಂಡ್ ಬನ್ನಿ ಎಂದು ಹೇಳ್ತಾರೆ. ಈ ರೀತಿ 3 ಗಂಟೆ 21 ನಿಮಿಷಗಳಿಗೆ ಪೈಲಟ್ ನಿಧಾನವಾಗಿ ವಿಮಾನದ ಎತ್ತರವನ್ನ ಕಡಿಮೆ ಮಾಡೋಕೆ ಶುರು ಮಾಡ್ತಾರೆ. ಈ ರೀತಿ ವಿಮಾನ ಕೆಳಗಡೆ ಬರ್ತಾ ಇರುವ ಸಮಯದಲ್ಲಿ ಅವರಿಗೆ ಸಡನ್ ಆಗಿ ಆಂಡೀಸ್ ಪರ್ವತಗಳು ತುಂಬಾ ಹತ್ತಿರ ಬಂದಿರುವ ಹಾಗೆ ಕಾಣಿಸಿಕೊಳ್ಳುತ್ತವೆ. ಇದರಿಂದ ಟೆನ್ಷನ್ ನಲ್ಲಿ ವಿಮಾನವನ್ನ ಎತ್ತರಕ್ಕೆ ಕೊಂಡೊಯ್ಯೋಕೆ ಪ್ರಯತ್ನಿಸ್ತಾನೆ. ಆದ್ರೆ ಅಷ್ಟೊತ್ತಿಗೆ ತುಂಬಾ ಆಲಸ್ಯವಾಗಿರುತ್ತೆ. ಈ ರೀತಿ ವಿಮಾನವನ್ನ ಮೇಲೆತ್ತುವ ಪ್ರಯತ್ನದಲ್ಲಿ ವಿಮಾನದ ಹಿಂದಿನ ಭಾಗ ಆಂಡಿಸ್ ಪರ್ವತಕ್ಕೆ ಗುದ್ದಿಕೊಂಡು ಮುರಿದು ಹೋಗಿ ವಿಮಾನದಿಂದ ಬೇರೆಯಾಗಿ ಬಿಡುತ್ತೆ. ವಿಮಾನದ ಹಿಂದಿನ ಭಾಗ ಮುರಿದು ಹೋಗೋದ್ರಿಂದ ಒಳಗಡೆ ಇರುವ ಸೀಟ್ಗಳು ಪ್ಯಾಸೆಂಜರ್ಗಳ ಜೊತೆಗೆ ಗಾಳಿಯಲ್ಲಿ ಹಾರಿ 3 ಜನ ಪ್ಯಾಸೆಂಜರ್ಗಳು ಸತ್ತು ಹೋಗಿ ಬಿಡ್ತಾರೆ. ಇನ್ನು ಸ್ವಲ್ಪ ಹೊತ್ತಿಗೆ ವಿಮಾನದ ರೈಟ್ ವಿಂಗ್ ಕೂಡ ಮುರಿದು ಹೋಗುತ್ತೆ. ಇದರಿಂದ ವಿಮಾನದ ಬ್ಯಾಲೆನ್ಸ್ ತಪ್ಪಿ ಲೆಫ್ಟ್ ವಿಂಗ್ ಕೂಡ ಮುರಿದು ಹೋಗಿ ಬಿಡುತ್ತೆ. ಈಗ ಕೇವಲ ವಿಮಾನದ ಮುಂದಿನ ಭಾಗ ಮಾತ್ರವೇ ಉಳಿದಿದೆ. ಸೊ ಈ ರೀತಿ ಗಂಟೆಗೆ 350 ಕಿಲೋಮೀಟರ್ ವೇಗದಿಂದ ವಿಮಾನದ ಮುಂದಿನ ಭಾಗ ಕೆಳಗಡೆ ಇರುವ ಗ್ಲೇಷಿಯರ್ ಅನ್ನ ಗುದ್ದಿಕೊಳ್ಳುತ್ತೆ. ಈ ರೀತಿ ಆ ವಿಮಾನ ಪೂರ್ತಿಯಾಗಿ ನಾಶವಾಗಿ ಬಿಡುತ್ತೆ. ಪೈಲಟ್ಗಳು ಎಲ್ಲರೂ ಕೂಡ ಸತ್ತು ಹೋಗಿ ಬಿಡ್ತಾರೆ. 44 ಜನ ಪ್ಯಾಸೆಂಜರ್ಗಳಲ್ಲಿ 12 ಜನ ಪ್ಯಾಸೆಂಜರ್ಗಳು ಸತ್ತೋಗ್ತಾರೆ. ಇನ್ನು 33 ಜನ ಪ್ಯಾಸೆಂಜರ್ಗಳು ಜೀವಂತದಿಂದ ಇರ್ತಾರೆ. ಆದ್ರೆ ಆ 33 ಜನರಲ್ಲಿ ಬಹಳಷ್ಟು ಜನರು ಗಂಭೀರವಾಗಿ ಗಾಯಗೊಂಡಿರ್ತಾರೆ. ಅವರೆಲ್ಲಿದ್ದಾರೆ ಎಂಬುದು ಕೂಡ ಅವರಿಗೆ ಗೊತ್ತಿರಲ್ಲ. ಈ ವಿಮಾನ ಭೂಮಿಯಿಂದ 3571 ಮೀಟರ್ಗಳಷ್ಟು ಎತ್ತರದಲ್ಲಿ ಆಂಡೀಸ್ ಪರ್ವತಗಳಲ್ಲಿ ಯಾವುದೋ ಒಂದು ಪರ್ವತದ ಮೇಲೆ ಕ್ರಾಶ್ ಆಗಿರುತ್ತೆ. ಅವರು ಅಲ್ಲಿಂದ ಜೀವಂತವಾಗಿ ಹೊರಗಡೆ ಬೀಳ್ತಾರೋ ಇಲ್ವೋ ಎಂಬುದು ಕೂಡ ಯಾರಿಗೂ ಗೊತ್ತಿಲ್ಲ. ಈ ಘಟನೆ ಸೂರ್ಯಾಸ್ತ ಸಮಯದಲ್ಲಿ ನಡೆದಿರೋದ್ರಿಂದ ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಕತ್ತಲಾಗುತ್ತೆ. ಇದರಿಂದ ರೆಸ್ಕ್ಯೂ ಟೀಮ್ ಹತ್ರ ಸರ್ಚ್ ಆಪರೇಷನ್ ನಡೆಸೋಕೆ ಜಾಸ್ತಿ ಸಮಯ ಕೂಡ ಇಲ್ಲ. ಒಂದು ವೇಳೆ ರೆಸ್ಕ್ಯೂ ಟೀಮ್ ಇವರನ್ನ ಕಂಡು ಹಿಡಿಯದೇ ಇದ್ರೆ ರಾತ್ರಿ ಪೂರ್ತಿ ಈ ಪರ್ವತಗಳಲ್ಲಿರುವ ಭಯಂಕರವಾದ ಚಳಿಯಲ್ಲಿ ಬದುಕುಳಿಯುವುದು ಕೂಡ ಅಸಾಧ್ಯವಾಗಬಹುದು. ಯಾಕೆಂದ್ರೆ ರಾತ್ರಿ ಸಮಯದಲ್ಲಿ ಈ ಜಾಗದಲ್ಲಿ ಟೆಂಪರೇಚರ್ -30 ಡಿಗ್ರಿ ಸೆಲ್ಸಿಯಸ್ಗೆ ಬಂದು ಬಿಡುತ್ತೆ. ಆದ್ರಿಂದ ಶರವೇಗದಿಂದ 4 ರೆಸ್ಕ್ಯೂ ಹೆಲಿಕಾಪ್ಟರ್ ಗಳನ್ನ ಕಳಿಸ್ತಾರೆ. ಈ 4 ಹೆಲಿಕಾಪ್ಟರ್ ಗಳಿಂದ ಪರ್ವತಗಳ ಮೇಲೆ ಹುಡುಕಲು ಶುರು ಮಾಡ್ತಾರೆ. ಆದ್ರೆ ಅವರಿಗೆ ಏನೂ ಕಾಣಿಸೋದಿಲ್ಲ. ಯಾಕೆಂದ್ರೆ ಪ್ಲೇನ್ ಕ್ರಾಶ್ ಆಗಿರುವ ಪ್ರಾಂತ್ಯವೆಲ್ಲ ಬಿಳಿಯಾದ ಮಂಜಿನಿಂದ ತುಂಬಿ ಹೋಗಿರುತ್ತೆ. ಅಂಡ್ ವಿಮಾನವೂ ಕೂಡ ಬಿಳಿ ಬಣ್ಣದಲ್ಲೇ ಇರೋದ್ರಿಂದ ಆ ಬಿಳಿಯಾದ ಮಂಜಿನಲ್ಲಿ ಆ ವಿಮಾನವನ್ನ ಕಂಡುಕೊಳ್ಳುವುದು ಕೂಡ ತುಂಬಾ ಕಷ್ಟವಾಗಿ ಬದಲಾಗುತ್ತೆ. ಸೊ ಹುಡುಕ್ತಾ ಇದ್ದಂತೆ ಕತ್ತಲಾಗಿ ಬಿಡುತ್ತೆ. ರೆಸ್ಕ್ಯೂ ಆಪರೇಷನ್ಸ್ ಗಳನ್ನ ನಿಲ್ಲಿಸಿ ಬಿಡ್ತಾರೆ. ಬದುಕುಳಿದಿರುವ ಪ್ಯಾಸೆಂಜರ್ಗಳು ಕೇವಲ ಈ ಒಂದು ರಾತ್ರಿ ಕಳೆದ್ರೆ ಸಾಕು, ನಾಳೆ ರೆಸ್ಕ್ಯೂ ಟೀಮ್ ಬಂದು ಅವರನ್ನ ಕಾಪಾಡುತ್ತೆ ಎಂದು ಆತ್ಮವಿಶ್ವಾಸದಿಂದ ಕಾಯ್ತಾ ಇರ್ತಾರೆ. ಕ್ರಾಶ್ ಆಗಿರುವ ವಿಮಾನವನ್ನ ಪ್ಯಾಸೆಂಜರ್ಗಳು ಶೆಲ್ಟರ್ ಆಗಿ ಮಾಡ್ಕೊಂಡು ಆ ರಾತ್ರಿ ಅಲ್ಲೇ ಕಳೀತಾರೆ. ಆದ್ರೆ ಅವರಲ್ಲಿ 5 ಜನ ಪ್ಯಾಸೆಂಜರ್ಗಳು ಈ ಚಳಿಯನ್ನ ತಡೆದುಕೊಳ್ಳೋಕಾಗದೆ ಸತ್ತು ಹೋಗಿ ಬಿಡ್ತಾರೆ. ಈಗ ಕೇವಲ 28 ಜನರು ಮಾತ್ರವೇ ಜೀವಂತದಿಂದ ಇದ್ದಾರೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಮತ್ತೆ ಸರ್ಚ್ ಆಪರೇಷನ್ ಶುರುವಾಗುತ್ತವೆ. 11 ವಿಮಾನಗಳು ಪರ್ವತಗಳ ಮೇಲೆ ಹುಡುಕಲು ಶುರು ಮಾಡುತ್ತವೆ. ಆದ್ರೆ ವಿಮಾನ ಬಿಳಿಯಾದ ಬಣ್ಣದಲ್ಲಿರೋದ್ರಿಂದ ಆ ಬಿಳಿಯಾದ ಮಂಜಿನಲ್ಲಿ ಅವರನ್ನ ಕಂಡು ಹಿಡಿಯುವುದು ಕಷ್ಟವಾಗುತ್ತೆ. ಸರ್ಚ್ ಆಪರೇಷನ್ ಮಾಡ್ತಾ ಇರೋರು ಪ್ಯಾಸೆಂಜರ್ಗಳ ಮೇಲಿಂದ ಹೋಗ್ತಾ ಇದ್ದಾರೆ. ಆದ್ರೆ ಅವರಿಗೆ ಕೆಳಗಡೆ ಇರುವವರು ಕಾಣಿಸ್ತಾನೆ ಇಲ್ಲ. ಇದರಿಂದ ಪ್ಯಾಸೆಂಜರ್ಗಳು ರೆಸ್ಕ್ಯೂ ಟೀಮ್ ಅನ್ನ ಆಕರ್ಷಿಸೋಕೆ ಅವರ ಹತ್ರ ಇರುವ ಸೂಟ್ ಕೇಸ್ಗಳಿಂದ ಒಂದು ದೊಡ್ಡ ಕ್ರಾಸ್ ಸಿಂಬಲ್ ಅನ್ನ ತಯಾರಿಸ್ತಾರೆ. ಇದರಿಂದ ಮೇಲೆ ಹೋಗ್ತಾ ಇರುವ ಹೆಲಿಕಾಪ್ಟರ್ ನಲ್ಲಿರುವ ರೆಸ್ಕ್ಯೂ ಟೀಮ್ ಸಹಾಯ ಮಾಡಲು ಬರ್ತಾರೆ ಅಂತ ಭಾವಿಸ್ತಾರೆ. ಆ ದಿನ ಸುಮಾರು 3 ಹೆಲಿಕಾಪ್ಟರ್ಗಳು ಇವರ ಮೇಲಿಂದ ಹೋಗುತ್ತವೆ. ಆದ್ರೆ ದುರದೃಷ್ಟವಶಾತ್ ಕೆಳಗಡೆ ಇರುವ ಪ್ಯಾಸೆಂಜರ್ಗಳನ್ನ ಯಾರೂ ಕೂಡ ಗಮನಿಸೋದಿಲ್ಲ. ಇದರಿಂದ ಆ ದಿನ ರಾತ್ರಿ ಕೂಡ ಭಯಂಕರವಾದ ಚಳಿಯಲ್ಲಿ ಕಳೆಯಬೇಕಾಗುತ್ತೆ. ನಂತರ ದಿನ ಅಂದ್ರೆ ಅಕ್ಟೋಬರ್ 15ರಂದು ಕೂಡ ಇದೇ ರೀತಿ ನಡೆಯುತ್ತೆ. ರೆಸ್ಕ್ಯೂ ಟೀಮ್ ಇವರನ್ನ ಗುರುತಿಸೋದ್ರಲ್ಲಿ ಮತ್ತೆ ವಿಫಲವಾಗುತ್ತೆ. ಅದಕ್ಕಾಗಿಯೇ ಅವರು ವಿಮಾನದಲ್ಲಿರುವ ಕೆಲವು ವಸ್ತುಗಳನ್ನ ಉಪಯೋಗಿಸಿ ಸರ್ವೈವಲ್ ಟೆಕ್ನಿಕ್ಸ್ ಗಳನ್ನ ಕಂಡುಕೊಳ್ತಾರೆ. ಬಿಸಿಲಿನಿಂದ ಮಂಜನ್ನ ಕರಗಿಸಿ ನೀರನ್ನ ಕುಡಿಯೋಕೆ ಉಪಯೋಗಿಸಿಕೊಳ್ತಾರೆ. ಆದ್ರೆ ತಿನ್ನೋಕೆ ಮಾತ್ರ ಅವರ ಹತ್ರ ಏನೂ ಇರಲ್ಲ. ಈ ರೀತಿ ದಿನಗಳು ಕಳೀತಾ ಇರುತ್ತವೆ. ಅವರಿಗೆ ಸಹಾಯ ಮಾತ್ರ ಬರಲ್ಲ. ಅವರ ಹತ್ರ ಇರುವ ಆಹಾರವೂ ಕೂಡ ಖಾಲಿಯಾಗ್ತಾ ಬರುತ್ತೆ. ಹಸಿವು, ದಾಹ, ಚಳಿ ಇವೆಲ್ಲವನ್ನ ಸಹಿಸುತ್ತಾ 8 ದಿನಗಳನ್ನ ಕಳೀತಾರೆ. ರೆಸ್ಕ್ಯೂ ಹೆಲಿಕಾಪ್ಟರ್ಗಳು ಬರ್ತಾ ಇವೆ, ಅವರ ಮೇಲಿಂದ ಹೋಗಿ ಬಿಡ್ತಾ ಇವೆ. ಇದು ಪ್ರತಿದಿನ ನಡೀತಾನೆ ಇದೆ. ಆದ್ರೆ ಯಾರು ಕೂಡ ಇವರನ್ನ ನೋಡ್ತಾ ಇಲ್ಲ. ಎಷ್ಟು ದಿನ ಹುಡುಕಿದ್ರೂ ಕೂಡ ಸಿಗ್ತಾ ಇಲ್ಲ ಎಂದು 8 ದಿನಗಳ ನಂತರ ರೆಸ್ಕ್ಯೂ ಆಪರೇಷನ್ಸ್ ಗಳನ್ನ ಕೂಡ ನಿಲ್ಲಿಸಿ ಬಿಡ್ತಾರೆ. ಯಾಕೆಂದ್ರೆ ಅಕ್ಟೋಬರ್ ತಿಂಗಳಲ್ಲಿ ಈ ಪ್ರಾಂತ್ಯದಲ್ಲಿ ಭಯಂಕರವಾದ ಮಂಜು ಬೀಳುತ್ತೆ. ಆದ್ರಿಂದ ಸರ್ಚ್ ಆಪರೇಷನ್ಸ್ ಗಳನ್ನ 2 ತಿಂಗಳುಗಳವರೆಗೆ ನಿಲ್ಲಿಸಬೇಕು ಎಂದು ತೀರ್ಮಾನಿಸಿಕೊಳ್ತಾರೆ. ಯಾಕೆಂದ್ರೆ ಇಷ್ಟು ದಿನಗಳವರೆಗೆ ಕ್ರಾಶ್ ಆಗಿರುವ ವಿಮಾನದಲ್ಲಿ ಯಾರೂ ಬದುಕಿರಲ್ಲ ಅಂತ ಅಂದುಕೊಳ್ತಾರೆ. ಇನ್ನೊಂದು ಕಡೆ ಇಲ್ಲಿರುವ ಪ್ರಯಾಣಿಕರಿಗೆ ಆ ವಿಮಾನದಲ್ಲಿ ಒಂದು ರೇಡಿಯೋ ಸಿಗುತ್ತೆ. ಅದನ್ನ ಆನ್ ಮಾಡಿದಾಗ ಇವರಿಗೆ ಸಂಬಂಧಿಸಿದ ವಾರ್ತೆಯೇ ಬರ್ತಾ ಇರುತ್ತೆ. Flight 571 ನ ಸರ್ಚ್ ಆಪರೇಷನ್ ಗಳನ್ನ ನಿಲ್ಲಿಸಲಾಗಿದೆ ಎಂಬ ವಾರ್ತೆ ಆ ಪ್ರಯಾಣಿಕರಿಗೆ ಜೀವಂತವಾಗಿ ಹೊರಗಡೆ ಬೀಳ್ತೀವಿ ಎಂಬ ಆಸೆಯನ್ನು ಕೂಡ ಸಾಯಿಸಿ ಬಿಡುತ್ತೆ. ಸೊ ಅಲ್ಲಿಯವರೆಗೆ ಒಂದು ಚಿಕ್ಕ ಆಸೆ ಆದ್ರೂ ಇತ್ತು, ಆದ್ರೆ ಈಗ ಅದು ಕೂಡ ಇಲ್ಲ. ಈಗ ಅವರ ಹತ್ರ ಕೇವಲ 2 ಆಪ್ಷನ್ಸ್ ಗಳು ಮಾತ್ರವೇ ಉಳಿದಿವೆ. ಒಂದು, ಸಾವು ಬರುವವರೆಗೆ ಕಾಯ್ಬೇಕು. ಇನ್ನೊಂದು, ಹೇಗಾದ್ರೂ ಮಾಡಿ ಈ ಕಷ್ಟವಾದ ಪರಿಸ್ಥಿತಿಯನ್ನ ಎದುರಿಸಿ ಜೀವಂತವಾಗಿ ಹೊರಗಡೆ ಬೀಳ್ಬೇಕು. ಸೊ flight ನಲ್ಲಿರುವ ಸೀಟ್ ಕವರ್ ನಲ್ಲಿರುವ ಡಸ್ಟರ್ ಗಳನ್ನ ತಗೊಂಡು ಅವರ ಬಟ್ಟೆಗಳಲ್ಲಿ ಇಟ್ಟುಕೊಂಡು ಚಳಿಯಿಂದ ತಪ್ಪಿಸಿಕೊಳ್ಳುವ ಮಾರ್ಗವನ್ನ ಕಂಡುಕೊಳ್ತಾರೆ. ಸೀಟ್ ಕವರ್ ಗಳನ್ನ ಬಳಸಿಕೊಂಡು ಕಾಲ್ಗಳಿಗೆ ಕಟ್ಕೊಂಡು ಮಂಜಿನಲ್ಲಿ ನಡೆದಾಡೋಕೆ ಶೂಗಳಂತೆ ಬಳಸಿಕೊಳ್ತಾರೆ. ಆದ್ರೆ ಇಲ್ಲಿ ಎಲ್ಲದಕ್ಕಿಂತ ಮುಖ್ಯವಾದ ಸಮಸ್ಯೆ ಏನು ಅಂದ್ರೆ ಆಹಾರ. ಇದರಿಂದ ಅವರಿಗೆ ಜೀವಂತವಾಗಿರೋಕೆ ಒಂದೇ ಒಂದು ಆಪ್ಷನ್ ಉಳಿಯುತ್ತೆ. ಅದೇನಂದ್ರೆ ಅವರೆಲ್ಲರೂ ಸತ್ತು ಹೋಗಿರುವ ಅವರ ಸಂಬಂಧಿಕರು ಮತ್ತು ಸ್ನೇಹಿತರ ಮಾಂಸವನ್ನ ತಿನ್ನಬೇಕು ಎಂದು ತೀರ್ಮಾನಿಸಿಕೊಳ್ತಾರೆ. ಈ ತೀರ್ಮಾನವನ್ನ ತೆಗೆದುಕೊಳ್ಳುವುದು ಅವರಿಗೂ ಕೂಡ ಅಷ್ಟು ಸುಲಭವಾಗಿರ್ಲಿಲ್ಲ. ಆದ್ರೆ ಅದನ್ನ ಬಿಟ್ರೆ ಅವರಿಗೆ ಬೇರೆ ಮಾರ್ಗವೇ ಇಲ್ಲ. ಈ ರೀತಿ ದಿನಗಳು ಕಳೀತಾ ಇವೆ. ಆದ್ರೆ ಕ್ರಾಶ್ ನಡೆದ 16 ದಿನಗಳ ನಂತರ ಅಂದ್ರೆ 1972 ಅಕ್ಟೋಬರ್ 29ರಂದು ವಿಧಿ ಇವರನ್ನ ಇನ್ನೊಂದು ಭಯಂಕರವಾದ ಪರಿಸ್ಥಿತಿಗೆ ಗುರಿ ಮಾಡುತ್ತೆ. ಅವರು ಆ ದಿನ ರಾತ್ರಿ ಮಲಗಿದಾಗ ಒಂದು ಪರ್ವತದ ಮಂಜುಗಡ್ಡೆ ಮುರಿದು ಅವರಿರುವ ವಿಮಾನದ ಕಡೆ ವೇಗವಾಗಿ ಬರುತ್ತೆ. ಈ ಅವಲಾಂಚ್ ಅವರ ವಿಮಾನವನ್ನ ಪೂರ್ತಿಯಾಗಿ ಮುಚ್ಚಿಬಿಡುತ್ತೆ. ವಿಮಾನದ ಒಳಗಡೆಯೂ ಕೂಡ ಮಂಜಿನಿಂದ ತುಂಬಿ ಹೋಗಿಬಿಡುತ್ತೆ. ಇದರಿಂದ ಅದರಲ್ಲಿರುವ ಪ್ಯಾಸೆಂಜರ್ಗಳಿಗೆ ಆಕ್ಸಿಜನ್ ಸಿಗಲ್ಲ. ಈ ರೀತಿ ಆಕ್ಸಿಜನ್ ಸಿಗದೆ ಇನ್ನೂ 8 ಜನ ತಮ್ಮ ಪ್ರಾಣಗಳನ್ನ ಕಳೆದುಕೊಳ್ತಾರೆ. ಈಗ ಕೇವಲ 19 ಜನರು ಮಾತ್ರವೇ ಜೀವಂತವಾಗಿದ್ದಾರೆ. ಅವರು ಕೂಡ ಮಂಜಿನಲ್ಲಿ ಸಿಕ್ಕಾಕೊಂಡಿದ್ದಾರೆ. ಈ ಮಂಜಿನಿಂದ ಹೊರಗಡೆ ಬರೋಕೆ ಅವರಿಗೆ 3 ದಿನಗಳ ಸಮಯ ಹಿಡಿಯುತ್ತೆ. ಸೊ ಈ ರೀತಿ ಇಲ್ಲೇ ಇದ್ರೆ ಯಾವುದಾದ್ರೂ ಒಂದು ದಿನ ತಮ್ಮ ಪ್ರಾಣಗಳು ಕೂಡ ಹೋಗುತ್ತವೆ ಎಂದು ಅರ್ಥವಾಗುತ್ತೆ. ಈ ರೀತಿ ಆಗ್ಬಾರ್ದು ಅಂದ್ರೆ ಈ ಪರ್ವತವನ್ನ ದಾಟಿ ಹೊರಗಡೆ ಹೋಗಿ ಯಾವುದಾದ್ರೂ ಸಹಾಯಕ್ಕಾಗಿ ನೋಡುವುದು ಒಳ್ಳೆಯದು ಎಂದು ಭಾವಿಸ್ತಾರೆ. ಇವರಲ್ಲಿ ಬಹಳಷ್ಟು ಜನರು ಗಂಭೀರವಾಗಿ ಗಾಯಗೊಂಡವರೇ ಇದ್ದಾರೆ. ಅವರಲ್ಲಿ ಕೇವಲ 3 ಜನರು ಮಾತ್ರವೇ ಕಡಿಮೆ ಗಾಯಗಳಿಂದ ಇರ್ತಾರೆ. ಇದೇ ಕಾರಣದಿಂದ ಆ 3 ಜನರು ಆ ಪರ್ವತವನ್ನ ದಾಟಿ ಹೊರಗಡೆಯಿಂದ ಯಾವುದಾದ್ರೂ ಸಹಾಯವನ್ನ ತರಬೇಕು ಎಂದು ತೀರ್ಮಾನಿಸಿಕೊಳ್ತಾರೆ. ಸೊ ಸತ್ತು ಹೋಗಿರುವವರ ದೇಹದಿಂದ ಬೇಕಾಗಿರುವಷ್ಟು ಮಾಂಸವನ್ನ ತಗೊಳ್ತಾರೆ. ಚಳಿಯಿಂದ ರಕ್ಷಣೆಗಾಗಿ ಎಲ್ಲರಿಗಿಂತ ದಪ್ಪವಾಗಿರುವ ಬಟ್ಟೆಗಳನ್ನ ಈ 3 ಜನರಿಗೆ ಕೊಡ್ತಾರೆ. ಕ್ರಾಶ್ ನಡೆದಿರುವ 33 ದಿನಗಳ ನಂತರ ಅಂದ್ರೆ 1972 ನವೆಂಬರ್ 15ರಂದು ಸಹಾಯಕ್ಕಾಗಿ ಹುಡುಕ್ತಾ ಅವರು ತಮ್ಮ ಪ್ರಯಾಣವನ್ನ ಶುರು ಮಾಡ್ತಾರೆ. ಈ ರೀತಿ ಪ್ರಯಾಣಿಸ್ತಾ ಇರುವಾಗ ಅವರಿಗೆ ವಿಮಾನದ ಮುರಿದು ಹೋಗಿರುವ ಹಿಂದಿನ ಭಾಗ ಕಾಣಿಸಿಕೊಳ್ಳುತ್ತೆ. ಅವರು ಅದರ ಹತ್ರ ಹೋದಾಗ ತಿನ್ನೋಕೆ ಬಹಳಷ್ಟು ಆಹಾರ ಪದಾರ್ಥಗಳು ಸಿಗುತ್ತವೆ. ಇದರಿಂದ ಆ ದಿನ ರಾತ್ರಿ ಅವರು ಅಲ್ಲೇ ಇರಬೇಕು ಎಂದು ತೀರ್ಮಾನಿಸಿಕೊಳ್ತಾರೆ. ಅಷ್ಟೇ ಅಲ್ಲ, ಅವರಿಗೆ ಆ ವಿಮಾನದ ಹಿಂದಿನ ಭಾಗದಲ್ಲಿ ಒಂದು ಬ್ಯಾಟರಿ ಕೂಡ ಸಿಗುತ್ತೆ. ಅವರು ಆ ಬ್ಯಾಟರಿಯನ್ನ ವಿಮಾನದ ಮೇನ್ ಪಾರ್ಟ್ ಹತ್ರ ಒಯ್ದು ಅದರಲ್ಲಿರುವ ಕಮ್ಯುನಿಕೇಶನ್ ಡಿವೈಸ್ಗೆ ವಿದ್ಯುತ್ ಅನ್ನ ಒದಗಿಸಿ ಸಹಾಯಕ್ಕಾಗಿ ಯಾರನ್ನಾದ್ರೂ ಕರಿಬೇಕು ಅಂತ ಅಂದುಕೊಳ್ತಾರೆ. ಆದ್ರಿಂದ ಆ ಕಮ್ಯುನಿಕೇಶನ್ ಡಿವೈಸ್ ಅನ್ನ ಈ ಬ್ಯಾಟರಿ ಹತ್ರ ತಗೊಂಡ್ ಬಂದು ಅದನ್ನ ಆನ್ ಮಾಡೋಕೆ ಶುರು ಮಾಡ್ತಾರೆ. ಆದ್ರೆ ಅವರು ಎಷ್ಟು ಪ್ರಯತ್ನಿಸಿದ್ರೂ ಕೂಡ ಆ ಡಿವೈಸ್ ಆನ್ ಆಗಲ್ಲ. ಈ ರೀತಿ ಕೆಲವು ದಿನಗಳವರೆಗೆ ಪ್ರಯತ್ನಿಸಿದ್ರೂ ಕೂಡ ಸಾಧ್ಯವಾಗಲ್ಲ. ಸೊ ಹೀಗಿದ್ದಾಗ ಸರಿಯಾಗಿ 59 ದಿನಗಳ ನಂತರ ಅಂದ್ರೆ 1972 ಡಿಸೆಂಬರ್ 11ರಂದು ಇನ್ನೊಂದು ಭಯಂಕರವಾದ ಅವಲಾಂಚ್ ಅವರಿರುವ ಪ್ರದೇಶವನ್ನ ಇನ್ನೊಂದು ಬಾರಿ ಅಳಿಸಿ ಬಿಡುತ್ತೆ. ಇದರಲ್ಲಿ ಇನ್ನೂ 3 ಜನ ತಮ್ಮ ಪ್ರಾಣಗಳನ್ನ ಕಳೆದುಕೊಳ್ತಾರೆ. ಸೊ ಈಗ ಕೇವಲ 16 ಜನರು ಮಾತ್ರವೇ ಜೀವಂತವಾಗಿದ್ದಾರೆ. ಆಗ ಈ 3 ಜನರು ಕೂಡ ಯಾವುದೇ ರೀತಿಯ ಸಲಕರಣೆಗಳು ಇಲ್ಲದೆ ಪರ್ವತವನ್ನ ಏರಲು ಶುರು ಮಾಡ್ತಾರೆ. ಇವರು ಪಶ್ಚಿಮದ ಕಡೆ ಹೋದ್ರೆ ಸಹಾಯ ಬೇಗ ಸಿಗುತ್ತೆ ಎಂಬ ಆಲೋಚನೆಯಿಂದ ಹಾಗೆಯೇ ಮುಂದೆ ಹೋಗ್ತಾ ಇದ್ದಾರೆ. 3 ದಿನಗಳಲ್ಲಿ ಆ ಪರ್ವತವನ್ನು ಕೂಡ ದಾಟಿ ಬಿಡ್ತೀವಿ ಎಂಬ ನಂಬಿಕೆಯಿಂದ ಇರ್ತಾರೆ. ಇದೇ ಕಾರಣದಿಂದ ಅವರು ಕೇವಲ 3 ದಿನಗಳಿಗೆ ಸರಿ ಹೋಗುವಷ್ಟು ಮಾಂಸವನ್ನ ಮಾತ್ರವೇ ತಮ್ಮ ಜೊತೆ ತಗೊಂಡ್ ಬರ್ತಾರೆ. ತಮ್ಮ ಹತ್ರವಿರುವ ದಾರವನ್ನ ಬಳಸಿ ಒಂದು ಸ್ಲೀಪಿಂಗ್ ಬ್ಯಾಗ್ ಅನ್ನು ಕೂಡ ತಯಾರಿಸಿಕೊಳ್ತಾರೆ. ಈ ರೀತಿ ದಿನಪೂರ್ತಿ ಯಾವುದೇ ರೀತಿಯ ವಸ್ತುಗಳನ್ನ ಬಳಸದೆ ಪರ್ವತವನ್ನ ಏರ್ತಾ ರಾತ್ರಿಯಾದ ತಕ್ಷಣ ಒಂದೇ ಸ್ಲೀಪಿಂಗ್ ಬ್ಯಾಗ್ ನಲ್ಲಿ ಮಲ್ಕೊಂಡು ಚಳಿಯಿಂದ ತಮ್ಮನ್ನ ತಾವು ಕಾಪಾಡಿಕೊಳ್ತಾ ಇದ್ರು. ಈ ರೀತಿ ಪ್ರಯಾಣಿಸ್ತಾ 4ನೇ ದಿನ ಕೂಡ ಶುರುವಾಗುತ್ತೆ. ಅವರು ಪರ್ವತದ ಶಿಖರವನ್ನ ಮುಟ್ತಾರೆ. ಸೊ ಆ ಪರ್ವತದ ಶಿಖರವನ್ನ ಏರಿ ನೋಡಿದ ನಂತರ ಶಾಕ್ ಆಗಿ ಬಿಡ್ತಾರೆ. ಯಾಕೆಂದ್ರೆ ಆ ಶಿಖರವನ್ನ ಏರಿದ ನಂತರ ಅರ್ಥವಾಗುತ್ತೆ ಅವರು ಇಲ್ಲಿಯವರೆಗೆ ತಪ್ಪಾದ ದಿಕ್ಕಿಗೆ ಪ್ರಯಾಣಿಸಿದ್ದಾರೆ ಅಂತ. ಅವರ ಮುಂದೆ ಇಂತಹ ಪರ್ವತಗಳು ಇನ್ನೂ ಬಹಳಷ್ಟಿವೆ. ಯಾವ ಕಡೆ ನೋಡಿದ್ರೂ ಕೂಡ ಅವರಿಗೆ ದಾರಿನೇ ಕಾಣಿಸ್ತಾ ಇಲ್ಲ. ಅಷ್ಟೇ ಅಲ್ಲದೆ ಕಡಿಮೆ ಆಹಾರ ಇರೋದ್ರಿಂದ ಆ 3 ಜನರಲ್ಲಿ ಒಬ್ರು ಹಿಂತಿರುಗಿ ಕ್ರಾಶ್ ಸೈಟ್ಗೆ ಹೋಗ್ಬೇಕು ಎಂದು, ಉಳಿದ ಇಬ್ರು ಪ್ರಯಾಣವನ್ನ ಮುಂದುವರಿಸಬೇಕು ಎಂದು ತೀರ್ಮಾನಿಸಿಕೊಳ್ತಾರೆ. ಇದೇ ಕಾರಣದಿಂದ ಒಬ್ಬ ವ್ಯಕ್ತಿ ಮರಳಿ ಹೋಗ್ತಾನೆ, ಇನ್ನು ಇಬ್ರು ತಮ್ಮ ಪ್ರಯಾಣವನ್ನ ಮುಂದುವರಿಸ್ತಾರೆ. ಈ ರೀತಿ ಅವರು ಕೆಲವು ದಿನಗಳವರೆಗೆ ಪ್ರಯಾಣಿಸಿದ ನಂತರ ಅವರಿಗೆ ಒಂದು ನದಿ ಕಾಣಿಸಿಕೊಳ್ಳುತ್ತೆ. ಇದರಿಂದ ಅವರು ಆ ನದಿಯ ಪ್ರವಾಹವನ್ನ ಅನುಸರಿಸ್ತಾ ಮುಂದೆ ಹೋಗ್ತಾರೆ. ಈ ರೀತಿ ಅವರು 9 ದಿನಗಳವರೆಗೆ ಪ್ರಯಾಣಿಸಿದ ನಂತರ ಡಿಸೆಂಬರ್ 20ರಂದು ಅವರಿಗೆ ಆ ನದಿಯ ಇನ್ನೊಂದು ದಡದಲ್ಲಿ 3 ಜನ ವ್ಯಕ್ತಿಗಳು ಕಾಣಿಸಿಕೊಳ್ತಾರೆ. ಸೊ ಇವರು 9 ದಿನಗಳವರೆಗೆ ನಿರಂತರವಾಗಿ ಪ್ರಯಾಣಿಸಿ ತುಂಬಾ ಸುಸ್ತಾಗಿರ್ತಾರೆ. ಈ 9 ದಿನಗಳ ಪ್ರಯಾಣದಲ್ಲಿ ಅವರು 61 ಕಿಲೋಮೀಟರ್ ದೂರ ನಡೆದಿರ್ತಾರೆ. ಈಗ ಅವರ ಮುಂದೆ ಇರುವ ಆ 3 ಜನರು ಕೂಡ ಅವರಿಗೆ ದೇವರಂತೆ ಕಾಣಿಸ್ತಾರೆ. ಸಹಾಯಕ್ಕಾಗಿ ಗಟ್ಟಿ ಗಟ್ಟಿಯಾಗಿ ಕಿರುಚಲು ಶುರು ಮಾಡ್ತಾರೆ. ಆದ್ರೆ ಆ 3 ಜನ ವ್ಯಕ್ತಿಗಳು ಕೂಡ ಟುಮಾರೋ ಎಂದು ಹೇಳಿ ಹೋಗಿ ಬಿಡ್ತಾರೆ. ಆ ದಿನ ಅವರಿಗೆ ಯಾವುದೇ ರೀತಿಯ ಸಹಾಯ ಸಿಗಲ್ಲ.
ಆದ್ರೆ ಮರುದಿನ ಆ ಗ್ರಾಮದ ಒಬ್ಬ ವ್ಯಕ್ತಿ ತಿರುಗಿ ಮತ್ತೆ ಅವರ ಹತ್ರ ಬರ್ತಾನೆ. ಒಂದು ಕಲ್ಲಿಗೆ ಪೇಪರ್ ಅಂಡ್ ಪೆನ್ ಅನ್ನ ಕಟ್ಟಿ ಆ ಇಬ್ಬರ ಕಡೆ ಎಸಿತಾನೆ. ಇದರಿಂದ ಅವರಿಬ್ಬರೂ ಕೂಡ ಅವರ ಜೊತೆ ನಡೆದಿರುವ ಘಟನೆಗಳನ್ನ ಆ ಪೇಪರ್ ನಲ್ಲಿ ಬರೆದು ಆ ವ್ಯಕ್ತಿಯ ಕಡೆ ಎಸಿತಾರೆ. ಇದರಿಂದ ಆ ಲೆಟರ್ ಅನ್ನು ಓದಿದ ಆ ವ್ಯಕ್ತಿಗೆ ಅರ್ಥವಾಗಿ ಬಿಡುತ್ತೆ. ಯಾಕೆಂದ್ರೆ ಆತನಿಗೆ ಕೆಲವು ದಿನಗಳ ಹಿಂದೆಯೇ ಈ ಪರ್ವತಗಳಲ್ಲಿ ಒಂದು ವಿಮಾನ ಕ್ರಾಶ್ ಆಗಿರುವ ವಿಷಯ ಚೆನ್ನಾಗಿ ಗೊತ್ತಿರುತ್ತೆ. ಇದರಿಂದ ಆ ವ್ಯಕ್ತಿ ಸಾಧ್ಯವಾದಷ್ಟು ವೇಗದಿಂದ ನಗರಕ್ಕೆ ಹೋಗಿ ಪೊಲೀಸರಿಗೆ ವಿಷಯವನ್ನ ತಿಳಿಸ್ತಾನೆ. ಆಗ ತಕ್ಷಣವೇ ಅವರನ್ನ ಕಾಪಾಡೋಕೆ ಚಿಲಿಯಿಂದ ಏರ್ ಫೋರ್ಸ್ ಬರುತ್ತೆ. ಆರ್ಮಿ ಆಫೀಸರ್ಗಳು ಆ ಇಬ್ಬರು ವ್ಯಕ್ತಿಗಳನ್ನ ಹೆಲಿಕಾಪ್ಟರ್ ನಲ್ಲಿ ಹತ್ತಿಸಿಕೊಂಡು ಕ್ರಾಶ್ ಸೈಟ್ಗೆ ಹೋಗ್ತಾರೆ. 1972 ಡಿಸೆಂಬರ್ 22ರಂದು, ಅಂದ್ರೆ ಕ್ರಾಶ್ ನಡೆದ 70 ದಿನಗಳ ನಂತರ ಜೀವಂತವಾಗಿರುವ ಪ್ಯಾಸೆಂಜರ್ಗಳನ್ನ ಕಾಪಾಡ್ತಾರೆ. ಅವರು ಜೀವಂತವಾಗಿ ಹೊರಗಡೆ ಬಿದ್ರೂ ಕೂಡ ಅವರ ಪರಿಸ್ಥಿತಿ ಮಾತ್ರ ತುಂಬಾ ಗಂಭೀರವಾಗಿರುತ್ತೆ. 45 ಜನ ಪ್ಯಾಸೆಂಜರ್ಗಳಲ್ಲಿ ಕೇವಲ 16 ಜನರು ಮಾತ್ರವೇ ಜೀವಂತವಾಗಿ ಬದುಕುಳಿತಾರೆ. ಇದರಿಂದ ಈ ನ್ಯೂಸ್ ಹೊರಗಡೆ ಬರೋದ್ರಿಂದ ಒಂದೇ ಸಲ ಪ್ರಪಂಚವೆಲ್ಲ ಆಶ್ಚರ್ಯಕ್ಕೆ ಗುರಿಯಾಗುತ್ತೆ. ಈ ಘಟನೆಯನ್ನ ಆಧಾರವಾಗಿಟ್ಕೊಂಡು ಸಿನಿಮಾಗಳನ್ನ, ಡಾಕ್ಯುಮೆಂಟರಿಗಳನ್ನು ಕೂಡ ಮಾಡಿದ್ದಾರೆ. ಸೊ ಸ್ವಂತ ಕುಟುಂಬ ಸದಸ್ಯರನ್ನೇ ತಿನ್ನುವಂತಹ ಪರಿಸ್ಥಿತಿ ಉಂಟಾಗಿರುವ ಈ ಸರ್ವೈವಲ್ ಸ್ಟೋರಿಯನ್ನ ಕೇಳಿದ ನಂತರ ನಿಮಗೆ ಅನಿಸ್ತು? ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನ ನಮ್ಮ ಜೊತೆ ಹಂಚ್ಕೊಳ್ಳಿ. ಸೊ ಇದು ಫ್ರೆಂಡ್ಸ್, ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೂ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.